ಹೊಸ್ದಾಗಿ ಬಂದೇನ್ರಿ.
ಹೊಸ್ದಾಗಿ ಬಂದಿಯಾ?
ಅದ್ ಯಾವ ಇವತ್ ನೋಡ್ರಿ ಅವ ಕುರ್ಸಾಲೆ ಏನೋ ಹೆಸರು ಹೇಳಿದಪ್ಪ ಅವಂದ.
ಯಾರವ?
ಅವ ಇವ ಶ್ರೀಕಾಂತ ಗೌಡತ್ ನೋಡ್ರಿ.
ಅಯ್ಯೋ ನಮ್ ಗೌಡ್ರ. ನಾನು ಇಟ್ಕೊಂಡನ ಗೌಡ.
ನಿಮ್ಮ ಗೌಡ್ರ ಅವ್ರು?
ಹೌದ್ ಮತ್ತೆ ಇಟ್ಕೊಂಡನಲ್ಲ ನಾನು.
ಹರ ಹರ ಮಾತು ಮೆಲ್ಲಯ್ಯ ವೆಂಕಟರಮಣ ಗೋವಿಂದ ಯಾಯ್ ಓಂ ದಿನ್.
ಯಾಕ ಹಿಂಗ ಅನ್ನಕತ್ತಿಲ್ಲ?
ಅಲ್ಲ, ಗೌಡ ಇಲ್ಲ ಅಂದ್ರೆ ಒಂದು 60ರಿಂದ 70 ವಯಸ್ಸು ಇರ್ಬೇಕು. ಈ ದರ ಚಿನಿಮಿನಿ ಈಗ ಹರಿಯದ ವಯಸ್ಸಿನ ಹುಡುಗಿ ಇಂಥಕಿನ ಅಂತ ಇಟ್ಟುಕೊಂಡ್ರೆ ಎಂಥ ಗಜ್ಜಮ ಮುತ್ಯ ಇರ್ಬೇಕವ.
ಲೇ ದೋಸ್ತ ಅಪ್ಪಾಜಿ, ಹಂಗೆಲ್ಲ ತಿಳ್ಕೊಬೇಡ ಅಪ್ಪಾಜಿ.
ಹ,
ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಇಟ್ಕೊಂಡನಂದ್ರ ಬಾಂಡೆ ತಿಕ್ಕಕ, ಅಡ್ಗಿ ಮಾಡಕ,
ನೀವು ಮುಸುರಿ ತಿಕ್ಕವ್ರೇನ್ರಿ?
ಅದನ್ನ ಹೇಳಕತ್ತ ನಾನು, ತಡ್ಕೋ. ಈಗ ಮನೆ ಕೆಲಸ ಮಾಡೋ ಆಳು. ಹೌದು, ನೀನ್ ಯಾರು?
ನಾನು ಅವ್ರ ಮನೆಗೆ ಕೆಲಸ ಹುಡ್ಕಾಡ್ಕೊಂಡು ಬಂದೇನ್ರಿ.
ಅಯ್ಯೋ, ನೀ ನನಕಿಂತ ಬರಗೆಟ್ಟವ ಅದು ಬಿಡಂಗಾರ.
ಹೆಂಗಾರ ಮಾಡಿ ಗೌಡ್ರ ಮನೆ ತೋರಿಸ್ರಿ, ನಿಮ್ಮದು ಪುಣ್ಯ ಹತ್ತೈತಿ, ನಿಮ್ಮ ಅಡ್ಡು ಹಿಡಿದು ಮಾಡ್ತಾನ.
ಹಾ, ಏ ಏನದ?
ಕೈಯ ಕಾಲ ನಮಸ್ಕಾರ.
ಏ ಹಂಗೇನ್ ಬೇಡ, ನಮಸ್ಕಾರ ಏನ್ ಮಾಡೋದು ಬೇಡ, ಹೋಗ್ಲಿ ಬಿಡ. ನೀ ಏನೇನ್ ಕೆಲಸ ಮಾಡ್ತಿ?
ನಾ ಏನು ಮಾಡಂಗ್ಲತ್ತ ಕೇಳ್ರಿ ನೀವು.
ಹಾ,
ವಾವ್.
ಕೂತು ಮಾಡ್ತೇನ್ರಿ, ನಿತ್ತು ಮಾಡ್ತೇನ್ರಿ.
ಮಾಡ್ ಮಾಡಿ ಹಿಂಗಾಗಿ ನೀ
ಏನಂತ ಕೇಳ.
ಕೌದಿ ಹೊಲೆಯವ್ರು ಬಂದಾರ್ರಿ.
ಅದ ಏನತ್ ಮಾಡ್.
ಕೂತು ಮಾಡೋದಂದ್ರ ಕೂತು ಶೇಂಗಾ ಹರಿದು, ನಿತ್ತು ಮಾಡೋದಂದ್ರ 90 ನೀರು ಕುಡ್ದು ಕಬ್ಬಿಗೆ ನಿತ್ತು ನೀರು ಹಾಸೋದು. ಮತ್ತು ಅದ್ರೊಳಗ ರಂಟಿ ಹೊಡಿತೀನಿ, ಕುಂಟಿ ಹೊಡಿತೀನಿ, ಗಳ್ಳೆ ಹೊಡಿತೀನಿ, ಸಿಂಗಲ್ ಪಟ್ಟಿ ಡಬಲ್ ಪಾರ್ಟಿ ಪಟ್ಟಿ ಹಚ್ಚಿ ಹೊಡಿತೀನಿ, ಪಟ್ಟಿ ಇಳಿಸಿ ಹೊಡಿತೀನಿ.
ಏ ನಾವು ಕಲ್ಕೋಬೇಕಾಗಿತ್ತು ಮಾರೇ, ನಾವು ಹೊಲ, ಯಾಕಂದ್ರ ಹೊಲ ಹಿಡಿಯೋದೈತಿ ಈಗ. ಹೋಗ್ಲಿ.
ಹೌದು, ನಿಮ್ಮದು ಐತೆ.
ಹಾ, ಏ ಕೇಳ್ತೇನೆ ದೋಸ್ತ.
ದೇವ್ರು ನಿಮ್ಮಂತ್ರಿಗೆ ಕೊಟ್ಟಾನಲ್ಲ
ಹಾ, ಯಾಕ ನಾವೇನ್ ಹೊಲ ಹಿಡಿಬಾರ್ದೇನ?
ಹೊಲ. ಮತ್ತೆ ಇನ್ನೊಂದು ನೀರು ಹಾಸ್ತೀನಿ.
ನೀರ್ ಹಾಸ್ತೀಯ?
ಆ ಫೇಮಸ್ ಮಗರಿ ನಾ ನೀರು ಹಾಸಾಕ.
ಹೆಂಗ ಕೌಲಿ ಬಿಟ್ಟು ಹಾಸ್ತೀವೋ ಕೌಲ್ಯಾಗ ಹಾಸ್ತೀವೋ?
ನಿಮ್ದು ಎಷ್ಟು ಎಕರೆ ಐತಿ?
ಒಂದ್ ಬಹುಶಃ 14 ಎಕರೆ.
14 ಎಕರೆ. ಬರೀ 14 ಎಕರೆ ಹಿಂಗೆ ಮಾಡ್ತಾವ. ಬರೋ ಹೊತ್ನ್ಯಾಗ ಒಂದು 100 ಎಕರೆ ನೀರು ಹಾಸಿ ಬಂದನ್ನ.
100 ಎಕರೆದಾಗ ಎಲ್ಲಿ ಇಲ್ಲಿ ಅವನವನ ಪೂರ ಜಮಖಂಡಿ ಹಿಡ್ಕೊಂಡ ಬಿಜಾಪುರ ತನ.
ಆ ಪೂರ್ತಿ ನಾ ನೀರು ಹಸಿದೆಲ್ಲ ಇಲ್ಲಿ ಡ್ಯಾಮಿಗೆ ಬಂದತ್ ನೋಡು ಆಗಲೇ.
ನಿಮ್ ಹೊಲ ತೆಗ್ಗೈತೇನ್ರಿ? ನಿಮ್ ಹೊಲ ತೆಗ್ಗೈತೇನ್ರಿ?
ಹ್ಞೂ, ತೆಗ್ಗ ಐತೆ, ಕಲ್ಲು ಹಾಕಿ ಮುಚ್ಚಿ ಬಿಡ್ಬೋದು ನಿನ್ನ. ನೀವು ಮಾಡಿಸ್ತಿರಲ್ರಿ, ಕೆಲಸ ಕೊಡಿಸ್ತೀರಿ, ಮಾಡಿಸ್ತೀರಿ ಮಾಡು.
ಏ ಒಳ್ಳೆ ಕೆಲಸ ಮಾಡಿಸ್ತೀನಿ ನಾ. ಕೊಡಿಸ್ಲಿ ಅಂದ್ರ ನಮ್ಮಪ್ಪ ಅದನಲ್ಲ, ನಿನ್ ಫಿಕ್ಸ್ ಅಂತ ತಿಳ್ಕೊಂಬಿಡಿ ಕೆಲಸ.
ನಿಮ್ಮ ಅಪ್ಪ ಉದಾನ್ರಿನ
ಏ ಯಾಕಪ್ಪಿ, ನಮ್ಮಪ್ಪ ಇನ್ನೂ ಅವನವನ 2-3 ಹಡಿವಂಗ ಅದಾನ.
2-3 ಹಿಡಿಯಂಗದಾನ. ಬೇಷ ಒಂದು ಹಡದ ಹೆಂಗಾಗಿರ್ಬೇಕು ಈಗ ಅವ. ಏಸ್ ನಾಯಿ ಕುಣಿ ಸಾಕೇನ್ರಿ ಅವ?
ನಾಯಿ ಕುಣ್ಯ ಒಂದ ಒಂದ ಒಂದ.
ಒಂದ ಜೂಲಿ ಐತೆ, ಯಾವ್ದೈತ್ರಿ?
ಹಾ ಮತ್ತಪ್ಪ ನೀ ನೋಡೇ ಇಲ್ಲ, ನೋಡ್ಲಾರ್ದ ಕೇಳಕತ್ತೇನ?
ಆ ನಾ ಸನ್ಯಾಕ ಹಾದಿಲ್ಲ, ಇಲ್ಲಿ ಊರು ಬಿಟ್ಟನ ಈ 4 ದಿವಸ ಆತ್ನ.
ನಾಯಿ ಸುದ್ದಿ ಬ್ಯಾಡ ಈಗ. ಅಲ್ಲಲ್ಲಿ ದೋಸ್ತ, ಹೋಗಿ ಕೆಲಸ ಎಲ್ಲ ಮಾಡ್ತಿ ಅಂದಂಗೈತ. ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮಪ್ಪ ಕೆಲಸ ಕೊಡ್ಸೋದು.
ಏ ಕರೆಕ್ಟಾಗಿ ಮಾಡ್ತೀನಿ. ಇನ್ನೊಂದ್ರಿ, ನಿಮ್ಮದು ಆಗೈತೇನ್ರಿ?
ಹಾ,
ದೂರ ನಿಂತು ಮಾತಾಡಿ, ಬಡ್ಯಾಕ ಹೋಗ್ಬೇಡ.
ಅರಶಕ್ತಿ ಅರಶಕ್ತಿ.
ಮದ್ವಿ ಹೇನ ಮದ್ವಿ ಆಗಿಲ್ಲ ಮದ್ವಿ.
ಮದಿವ್ಯಾ?
ಯಾಕೆ ಲೇಟ್ ಮಾಡಿರಿ?
ಯಾವ ಸಿಗೋಲಾಗ್ಯಾನ ಪುಣ್ಯಾತ್ಮ ಇನ್ನ.
ಅದ್ಕ್ಯಾಕೆ ಚಿಂತೆ ಮಾಡ್ತಿ? ಒಂದಲ್ಲ ಎರಡಲ್ಲ ಹತ್ತವ.
ಅವ್ ಯಾವ ನಮಗ್ ಇಷ್ಟ ಇಲ್ಲಲ್ಲ.
ಸಾಂಗ್ಲಿ ಮೀರಜ್ ನನ್ಗೆ ಗೊತ್ತವ.
ಏನ?
ಆ ಕಡೆ ಹೇಳೋದು ಬೇರೆ ಭಾಷೆ ಅವು.
ಆಯ್ತ್ ಬಿಡ.
ಅದು ಹೋಗ್ಲಿ ಬಿಡ್ರಿ. ನಿಮ್ಗ ಮಮ್ಮಿ ಡ್ಯಾಡಿ ಪಪ್ಪ ಚಿಗವ್ವ ಕಾಕ ಆಯಿ ಊಟ ಕೂಡ ಇಟ್ಟಿಲ್ಲೇನ್ರಿ?
ಅವ್ರು ಯಾರು ಇಲ್ಲ. ಏ.
ಹೆಸರು ಮಾರಾಯ.
ಹೆಸರು?
ಇನ್ನೊಂದ್ ಸ್ವಲ್ಪ ಎತ್.
ಏನು ಮಕ್ಕೊಂಡ ನೋಡ್ತಿ ಏನು?
ಮತ್ ನೀ ಹೆಸರ ಅಂದಿಲ್ಲ. ನಾ ಎಲ್ಲಾರ ಎಲ್ಲರಿಗೂ ಇವ ಹುಡುಗಿಯರು ಕೈ ಮೇಲೆ ಟ್ಯಾಟೋ ಹಾಕ್ಸೋತಾರ. ಈಗೇನಾರ ಮೊಳಕಾಲ್ ಪಿಂಡ್ರಿ ಮೇಲೆ ಹಾಕೊಂತಿದ್ಲ ಅಂದ್ರೆ ಈಕಿ ಹೆಸರ?
ಏಟೈತಿ ತಗದ್ ತೋರ್ಸ್.
ಏನದ?
ಹೆಸರು ಮಾರಾಯ.
ಹಾ, ಹಾಕೊಂಡ್ ನೋಡ್ತೇನ.
ನಿಮ್ದು ಏಟೈತಿ ತಗದ್ ತೋರಿಸ್ರಿ.
ಒಂದು ಕಲರ್ ಟಿವಿನ ಇಟ್ಟು ಬಿಡು ಅಲ್ಲಿ.
ನೀ ತೀರಾ ಬರ್ಗೆಟ್ಟ ಬಿಡ್, ನೋಡಾಕ ಕೂತೀನಿ ಕಿಸ್ಕೊಂಡ್
ನಾಲಿಗೆ ನಾಲಿಗೆ.
ಇದು ಹೇಳಿ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರ ಗೌರಿ ಅಂತ.
ಗೌರ್ಯ. ಎಷ್ಟು ಚಂದ ಐತೆ ನನ್ನ ಚಿಂಗಾನಿ ಚೀಕಣಿ ಪುಂಗಾನಿ ಪೂಕಣಿ.
ಏನ?
ಹೆಸರು ಮರ ಎಷ್ಟು ಚಂದ ಐತೆ ಹಂಗೆ.
ಹಾ, ಚಂದ ಐತ್ ಬಿಡ, ಹೋಗ್ಲಿ. ಮತ್ತೆ ನಿನ್ ಹೆಸರೇನು?
ನನ್ನ ಹೆಸರು ಅಲ್ಲೇ ಐತೆ ನೋಡಿ ಹಿಂದ. ಈ ಕಡೆ ಈ ಕಡೆ ಈ ಕಡೆ. ನೀ ಬೆಳ್ಳ ಬೆಳತನ ಹುಡುಕ್ಯಾಡ್ಕೊಂಡು ಹೊಳ್ಳಿ ಜಮ್ಮಕಂಡಿ ಮಠ ಹೋದ್ರೆ ಸಿಗುದಿಲ್ಲ ಅದ.
ಏ, ಮತ್ತೆ ಎಲ್ಲೈತ?
ನನ್ನ ಹೆಸರು ಏನಂದ್ರ ನಿನ್ನ ಹೆಸರೇನು?
ಗೌರಿ.
ಪ್ಲಸ್ ಈ ಶರ್ಟ್ ಗತಿ.
ಶಾ, ಗೌರೀಶ.
ಹಾ, ದೇವ್ರ ಹೆಂಗ್ ಸೇರ್ಸ್ಯಾನ ನೋಡಿ ಇಬ್ಬರು ಅಲ್ಲಿ.
ಏ, ಸೇರಿಸ್ತಾನ.
ಒಂದ್ ಅರ್ತಿಂಗ ಒಂದು ಪೇಶ.
ಹೌದೌದು, ಬೆಳಗ್ಗೆ 6 ಗಂಟೆ ತನಕ ಸೇರಿಸ್ತಾನ.
ಹಾ, ಈಗ ಹೆಂಗ್ ಮಾಡ್ತೀನಿ ನೋಡು, ಗೌಡ್ರ ಮನಿ ಸೇರ್ಸಿ ಬಿಡ್ ನನಗೆ.
ಆಮೇಲೆ ಕುಲ ಮಾಡ್ತಾನ. ಏ ಒಳೆ ಫಿಕ್ಸ್ ಅಂತ ತಿಳ್ಕೊಂಬಿಡ, ನಮ್ಮ ಅಪ್ಪಗೆ ಹೇಳ್ಬಿಡ್ತೇನಂತ.
ಸೇರಿಸ್ತ್ಯಾ?
ಹಾ.
ನಡಿ ಹಂಗಾರ, ಮತ್ತೇನ ತಡ ಇನ್ನು.
ಹೋಗೋಣ.
ನಡಿ.
ಅಪ್ಪಗೆ ಪರಿಚಯ ಮಾಡ್ಕೊಡ್ತೇನಂತ.
ಯಾರು ಬಂದ ಮೇಲೆ?
ಅಪ್ಪಗೆ ಪರಿಚಯ ಮಾಡ್ಕೊಡ್ಬೇಕಲ್ಲ ನೀನು.
ನಿಮ್ಮ ಬೋಸುಡಿಗೆ ಬರೋ ಮಟ ನಿಂದಿರ್ಬೇಕನ್ನ.
ಹೌದು ಮತ್ತ.
ಮತ್ತೆ ಇವ್ರ ಯಾಕೆ ಕೇಳ್ತಾರ? ಹುರುಪ್ ಎಬ್ಬಿಸ್ಬೇಕು ಅವ್ರಿಗೆ.
ಹೆಂಗಂತ್ಯ?
ಹೊಡಿ ಮಸ್ತರ್, ಹೋಗಲಿ ಒಂದು ಮೊದಲು ಅವ್ರ ಅಪ್ಪ ಬರುಗತ್ತ.
ಹೊಡೆ ಗಜ್ಮ.
ಹೊನಗನ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಹುಡುಗಿ ಬರ್ತಾಳ ನನ್ನ ಹುಡುಕಿ. ಹೊನಗನಹಳ್ಳಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಹುಡುಗಿ ಬರ್ತಾಳ ನನ್ನ ಹುಡುಕಿ.
ಹುಲ್ಯಾಳ ಎನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಬಳದಂಗ ಚಿನ್ನ ಅನತಿದ್ದಿರನ್ನ ಕೋಲಾರದ ಮೀನ. ಹುಲ್ಯಾಳ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಬಳದಂಗ ಚಿನ್ನ ಅನತಿದ್ದಿರನ್ನ ಕೋಲಾರದ ಮೀನ. ಮುಟ್ಟಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಹೊನಗನಹಳ್ಳಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಹುಡುಗಿ ಬರತಳ ನನ್ನ ಹುಡುಗಿ. ಲ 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 ಲ.
ಆಟ ಹಚ್ಚಿರ ಆಟ ನೀನು ಹಳೆ.